ನಮಸ್ಕಾರ ವೀಕ್ಷಕರೇ, ನಾನು ನಿಮ್ಮ ಬಿದ್ನೂರುಡುಗ. ಇವತ್ತು ಬಂದಿರೋದು ಅರೋಡಿಯಿಂದ ಒಳಭಾಗದಲ್ಲಿ ಕೊಡಸೆ ಬ್ಯಾಕ್ ವಾಟರ್ ಹತ್ರ ಸಮೀಪದಲ್ಲಿರ್ತಕ್ಕಂಥ ಒಂದು ವೀರಭದ್ರೇಶ್ವರ ದೇವಸ್ಥಾನಕ್ಕೆ. ಹಾಗೆ ನೋಡಿ, ಈ ದೇವಸ್ಥಾನ ಕೊಡಸೆ ಗ್ರಾಮಕ್ಕೆ ಸೇರಿ ಬರ್ತದೆ. ಹಾಗೆ ಇಲ್ಲಿ ರಸ್ತೆ ಸಂಪರ್ಕ ಯಾವುದೂ ಇಲ್ಲ, ಕಾಲ್ದಾರಿಗಳ ಮುಖಾಂತರನೇ ನಾವು ಅಲ್ಲಿಗೆ ಸಾಗಬೇಕು. ಮತ್ತು ಈ ದೇವಸ್ಥಾನದಲ್ಲಿ ಕೆಲವೇ ಒಂದು 5-6 ತಿಂಗಳ ಹಿಂದೆ ಒಂದು ಕೃತ್ಯ ನಡೆದಿತ್ತು. ಸೊ ಅದರಿಂದ ದೇವಸ್ಥಾನ ಸಂಪೂರ್ಣ ಹಾಳಾಗೋಗಿದೆ. ಸೊ ಅದನ್ನು ಈ ವಿಡಿಯೋದಲ್ಲಿ ಸಂಪೂರ್ಣ ತೋರಿಸ್ತೀನಿ, ಬನ್ನಿ ವೀಕ್ಷಕರು ನೋಡ್ಕೊಂಬರೋಣ.
ಹೋಗೋ ದಾರಿಯಲ್ಲಿ ಸ್ವಲ್ಪ ಒಂದು ಮನೆಯೂ ಇದೆ. ಸೊ ಈಗ ಮನೆ ಪಕ್ಕದಿಂದ ಒಂದು ದಾರಿ ಇದೆ, ಹೋಗಿ ಬರೋಣ, ತೋರಿಸ್ತೀನಿ ಅಲ್ಲಿನ ವ್ಯವಸ್ಥೆ ಏನಾಗಿದೆ ಅಂತ ನೋಡ್ಕೊಂಡು ಬರೋಣ. ಹೋಗ್ಬೇಕಾದ್ರೆ ದಾರಿಯಲ್ಲಿ ಒಂದು ಮುದ್ದಾಗಿರೋ ಬಾತ್ಕೋಳಿ ಕಾಣ ಸಿಕ್ಕಿದೆ ನೋಡಿ. ಇಲ್ಲಿ ಹೋಗೋ ದಾರಿ ಹೇಗಿದೆ ಅಂದರೆ ಒಂದು ಹಳೆ ಗದ್ದೆ ಆಗಿದ್ದು ಫುಲ್ಲು ನಾಚಿಕೆ ಮುಳ್ಳು ಅಂತಾರಲ್ಲ, ಈಗ ಮುಟ್ಟಿದರೆ ಮುನಿ ಅಂತಾರಲ್ಲ, ಆ ಮುಳ್ಳಿನ ಗಿಡಗಳು ಸಿಕ್ಕಾಪಟ್ಟೆ ಇದಾವೆ ಇಲ್ಲಿ. ಬರೀ ಕಾಲಲ್ಲಿ ಪಾಪ ಯಜಮಾನ್ರು ಹೋಗ್ತಿದ್ದಾರೆ. ನಾವು ಚಪ್ಪಲಿ ಹಾಕೊಂಡು ಬಂದಿದ್ದೀವಿ, ಭಾರಿ ಡೇಂಜರ್ ಇದು, ಕಾಲಿಗೆ ಅವಾಗ ಅವಾಗ ಚುಚ್ತಾ ಇರ್ತವೆ. ಸೊ ಮಲೆನಾಡು ಜನರಿಗೆ ಆಲ್ಮೋಸ್ಟ್ ಎಲ್ಲರಿಗೂ ಗೊತ್ತಿರುತ್ತೆ ಈ ಮುಟ್ಟಿದರೆ ಮುನಿ ಗಿಡದ ಮುಳ್ಳಿನ ರುಚಿ ಹೇಗಿರುತ್ತೆ ಅಂತ. ಸೊ ಈ ರಸ್ತೆಯಲ್ಲಿ ಹೋಗಬೇಕು, ಹೋಗೋಣ ಬನ್ನಿ. ಹೋಗೋ ದಾರಿ ಇಲ್ಲ, ಸೊ ಇಂಥ ಒಂದು ಕಠಿಣ ದಾರಿಲಿ ಸಾಗಬೇಕು. ಸೊ ಫುಲ್ಲು ಗಿಡಗಂಟಿಗಳಿಂದ ತುಂಬಿಕೊಂಡಿದೆ ಈ ಜಾಗ.
ಈಗ ನೋಡ್ತಿದ್ರೆ ಈ ಎರಡು ಕಲ್ಲುಗಳೇನಿದೆ, ಶ್ರೀ ವೀರಭದ್ರೇಶ್ವರ ದೇವಸ್ಥಾನದ ಆ ವಿಗ್ರಹ ಇಟ್ಟು ಆ ವಿಗ್ರಹಕ್ಕೆ ಅಭಿಷೇಕ ಮಾಡಿದಾಗ ನೀರೇನು ಹೋಗುತ್ತೆ, ಆ ತೀರ್ಥ ಬರುವಂಥ ಏನು ಕಲ್ಲಿದೆಯಲ್ಲ, ಅದು ಗರ್ಭಗುಡಿಲಿರ್ತಕ್ಕಂಥದ್ದು, ಆ ಕಲ್ಲನ್ನು ಹೊತ್ಕೊಂಡ್ಬಂದು ಇಲ್ಲಿ ಎರಡು ಪೀಸಾಗಿ ಎರಡು ದಿಕ್ಕಿಗೆ ಉಲ್ಟಾ ಪಲ್ಟಾ ಮಾಡಿ ಬಿಸಾಡಿರ್ತಕ್ಕಂಥ ಕುಕೃತ್ಯ ನಡೆದಿದೆ ಇಲ್ಲಿ. ಹಾಗೆ ಮುಂದೆ ಬನ್ನಿ, ದೇವಸ್ಥಾನ ಸುತ್ತ ಇರ್ತಕ್ಕಂಥ ಕಾಂಪೌಂಡಿನ ಕಲ್ಲುಗಳು ಕಾಣ್ಬೋದು.
ವೀಕ್ಷಕರೇ, ಇದೀಗ ಕಾಣಿಸ್ತಾ ಇದೆಯಲ್ಲ ದೇವಸ್ಥಾನದ ಮುಂಭಾಗದಲ್ಲಿ ಏನು ಮೆಟ್ಲು ಹತ್ಕೊಂಡು ಹೋಗ್ಬೇಕಾದ್ರೆ ಇರ್ತಕ್ಕಂಥ ಜಾಗಗಳು ಯಾವ ರೀತಿ ಇರುತ್ತೆ, ಎರಡು ಆನೆಗಳು ಅಥವಾ ಆ ರೀತಿಯಾದ ಒಂದು ಸುಂದರ ನಿರ್ಮಾಣ ಇರುತ್ತೆ ಮೇಲೆ ಹತ್ಬೇಕಾದ್ರೆ. ಸೊ ಆ ಎಂಟ್ರೆನ್ಸಿನ ಮುಖ್ಯ ಮೆಟ್ಲಿನ ಭಾಗದಲ್ಲಿ ನಾವಿದ್ದೀವಿ. ಇದು ವೀರಭದ್ರೇಶ್ವರ ದೇವಸ್ಥಾನ ಅರೋಡಿಯಲ್ಲಿ ಇರ್ತಕ್ಕಂಥದ್ದು. ಸೊ ಕೊಡಸೆ ಬ್ಯಾಕ್ ವಾಟರ್ ಪಕ್ಕದಲ್ಲಿ ಈ ಜಾಗ ಇರ್ತದೆ. ಸೊ ಹಾಗೆ ಈ ದೇವಸ್ಥಾನದ ಮುಂಭಾಗದಲ್ಲಿ ಒಂದು ಸುಂದರವಾದ ನಂದಿ ವಿಗ್ರಹ ಕೂಡ ಇದೆ. ಆದರೆ ಏನಾಗಿದೆ, ಇವತ್ತು ಸಂಪೂರ್ಣ ಹಾಳಾಗಿದ್ದರಿಂದ, ಎಲ್ಲ ದುರ್ವ್ಯವಸ್ಥೆಯಲ್ಲಿ ಇದ್ದಿದ್ದರಿಂದ ಈ ಥರ ಆಗಿದೆ. ಸೊ ಈ ನಂದಿ ವಿಗ್ರಹ ಇವತ್ತು ಅಷ್ಟೇ ಸುಂದರವಾಗಿ ಕಾಣಿಸ್ತಾ ಇದೆ. ಸೊ ಇಂಥ ಒಂದು ಪ್ಲೇಸನ್ನು ಕಿಡಿಗೇಡಿಗಳು ಹಾಳು ಮಾಡಿದ್ದಾರೆ. ಈಗ ನೋಡಿ, ಆವಾಗಿನ ಕಾಲದಿಂದ ಶ್ರೀ ರಾಜರ ಕಾಲದಲ್ಲಿ ಮಾಡಿರ್ತಕ್ಕಂಥ ಬಾಗಿಲು ಮತ್ತು ಇದಕ್ಕಿರ್ತಕ್ಕಂಥ ಗೋಡೆಯ ಮೇಲಿರ್ತಕ್ಕಂಥ ಈ ಮರದ ವಸ್ತುಗಳು ಇವತ್ತು ಹಾಳಾಗ್ದೇ ಕೆಳಗೆ ಬಿದ್ದಿದ್ದಾವೆ, ಸಂಪೂರ್ಣ ದುಸ್ಥಿತಿಯಲ್ಲಿದೆ. ಇದಕ್ಕೆ ಹಂಚುಗಳು ಇದ್ವು ಅನ್ನೋದಕ್ಕೆ ಇಲ್ಲಿ ನೋಡಿ, ಈಗಲೂ ಕೂಡ ಹಂಚುಗಳು ಇಲ್ಲಿ ಬಿದ್ದಿರೋದು ಸಾಕ್ಷಿ ಕಾಣಿಸ್ತಾ ಇದೆ. ಹಾಗೆ ಮುಂದೋಗೋಣ ಬನ್ನಿ. ನಿಜವಾಗ್ಲೂ ಒಂಥರ ಭಾರಿ ಬೇಜಾರಾಗುವಂಥ ವಿಚಾರ ಇದು. ಸೊ ಇಲ್ಲಿ ಬಂದರೆ ದೇವರ ವಿಗ್ರಹ ಕೂಡ ಕಣ್ಣಿಗೆ ಕಾಣಿಸ್ತದೆ ನಮಗೆ.
ನಿಜವಾಗ್ಲೂ ಹೇಳಲಿಕ್ಕೆ ಬೇಜಾರಾಗುವಂಥ ವಿಚಾರಗಳು. ವೀರಭದ್ರೇಶ್ವರ ವಿಗ್ರಹ ನೋಡಿ ಇಲ್ಲಿ ಸುಸ್ಥಿತಿಯಲ್ಲಿದೆ ಇವತ್ತಿಗೂ ಕೂಡ. ಸೊ ಇದು ದೇವಸ್ಥಾನದ ಒಳಗಡೆ ಇರ್ತಕ್ಕಂಥ ಕೋಣೆ ಆಗಿದ್ದು, ಇದು ವೀರಭದ್ರೇಶ್ವರ ಮೂರ್ತಿ. ಹಾಗೆ ಹೀಗೆ ಮುಂದೆ ಬಂದರೆ ಇಲ್ಲಿ ಕಾಣಿಸುತ್ತಲ್ಲ, ಇದೀಗೇನು ಕಿತ್ತಿದಾರಲ್ಲ ಈ ಪ್ಲೇಸ್ ಏನಂತ ಅಂದರೆ ದೇವಸ್ಥಾನದ ಗರ್ಭಗುಡಿಯಾಗಿರ್ತದೆ. ಈ ಗರ್ಭಗುಡಿಯ ಕೆಳಗಡೆ ದೇವಸ್ಥಾನದ ನಿರ್ಮಾಣ ಆಗಬೇಕಾದ್ರೆ ನಿಧಿ ಸಂಗ್ರಹಣೆ ಮಾಡಿ ಇಟ್ಟಿರ್ತಾರೆ ಅನ್ನೋ ಒಂದು ಕಾರಣದಿಂದ ನಿಧಿಗಳರು ಈ ಜಾಗದಲ್ಲಿ ಬಂದು ನಿಧಿ ಸಿಗತ್ತೆ ಅಂತೇಳಿ ಇದನ್ನು ಕಿತ್ತು ನಾಚಾರ ಎಬ್ಸೋಗಿದ್ದಾರೆ. ಬಟ್ ಆದರೆ ಈ ಬೆಳವಣಿಗೆ ಒಳ್ಳೆಯದಲ್ಲ ನಮ್ಮ ಮುಂದಿನ ಜೀವನಕ್ಕೆ. ಯಾಕಂತಂದರೆ ನಮ್ಮ ಪುರಾತನ ಕಾಲದಿಂದ ಬಂದಿರತಕ್ಕಂಥ ದೇವಸ್ಥಾನಗಳು ಮತ್ತು ಎಲ್ಲ ಪ್ಲೇಸ್ಗಳು ಕೂಡ ಈ ನಿಧಿಗಳಿಂದ ಹಾಳಾಗಿ ಹೋಗ್ತಾ ಇದೆ. ಇದು ನಿಜವಾಗ್ಲೂ ಅನಾಚಾರ ಮಾಡಿದ್ದಾರೆ, ಕೆಟ್ಟದಾಗಿದೆ ಪರಿಸ್ಥಿತಿ ಇಲ್ಲಿಂದು. ದೇವಸ್ಥಾನ ದೇವರ ವಿಗ್ರಹ ನೋಡಿ. ಸೊ ಸೈಡಿಗೆ ನಿಲ್ಲಿಸಿರ್ತಕ್ಕಂಥ ಆ ಪಿಲ್ಲರ್ಗಳು ಆ ರಾಜರ ಕಾಲದಲ್ಲೇ ನಿರ್ಮಾಣ ಮಾಡಿದವಾಗ ಆವಾಗ ಮಾಡಿರ್ತಕ್ಕಂಥ ಕಂಬಗಳು, ಮರದ ಕಂಬಗಳು ಇವತ್ತು ಜೀವಯುತವಾಗಿದ್ದಾವೆ. ಇಂಥ ಒಂದು ಒಳ್ಳೆ ಪ್ಲೇಸನ್ನು ನಿಧಿಗಳರು ನಿಧಿ ಆಸೆಗಾಗಿ ಹಾಳು ಮಾಡಿದ್ದಾರೆ. ಸೊ ದೇವರ ವಿಗ್ರಹ ಜೊತೆಗೆ ಈ ಕಡೆ ಒಂದು ಈ ಕಲ್ಲು ಕಾಣಿಸ್ತಿದೆಯಲ್ಲ, ಇದರ ಮೇಲ್ಗಡೆ ನಾನು ಮೊದಲಿಗೆ ತೋರಿಸಿದ್ನಲ್ಲ ಒಂದು ತೀರ್ಥ ಹೋಗಿ ಅಭಿಷೇಕ ಆದ ನಂತರ ತೀರ್ಥ ಹೋಗುವಂಥ ಏನು ಕಲ್ಲಿದೆಯಲ್ಲ, ಅದನ್ನು ಈ ಜಾಗದಿಂದ ತಗೊಂಡೋಗಿ ಇಲ್ಲಿಂದ ಒಂದು 100 ಮೀಟ್ರ್ ದೂರದಲ್ಲಿ ಅದನ್ನು ಮುರಿದು ಬಿಸಾಡಿರ್ತಕ್ಕಂಥ ಕುಕೃತ್ಯ ಸಹಿತ ನಡೆದಿದೆ ಈ ಜಾಗದಲ್ಲಿ.
ಸೊ ಈ ಬಗ್ಗೆ, ಈ ಸ್ಥಳದ ಬಗ್ಗೆ ಪೊಲೀಸ್ ಠಾಣೆಯಲ್ಲಿ ದೂರು ಕೂಡ ದಾಖಲಾಗಿದೆ ಮತ್ತು ಹಾಗೆ ಅವರು ಕೂಡ ಎನ್ಕ್ವೈರಿ ಮಾಡ್ತಾ ಇದ್ದಾರೆ. ಬಟ್ ಆದರೆ ನಾನು ಈ ವಿಡಿಯೋ ಈ ತೋರಿಸ್ತಾ ಇರೋದು ಏನಪ್ಪ ಅಂತಂದರೆ ಕಾರಣ ಇಷ್ಟೇ, ಮುಂದೆ ಒಂದು ದಿನ ಇಂಥ ಈಗ ದೇವಸ್ಥಾನಗಳಾಗಲಿ ಇಂಥ ಪ್ಲೇಸ್ಗಳಲ್ಲಾಗಲಿ ಇಂಥ ಕೃತ್ಯಗಳು ಆಗಬಾರ್ದು. ನಮ್ಮ ಹಿಂದಿನ ಕಾಲದಿಂದ ಬಂದಿರತಕ್ಕಂಥ ಕ್ಷೇತ್ರಗಳೇನಿದ್ದಾವೆ ಅವು ಉಳಿಬೇಕು, ಯಾವುದೇ ಕಾರಣಕ್ಕೂ ಹಾಳಾಗಬಾರ್ದು ಅನ್ನೋ ಮುಂದಾಲೋಚನೆ ಇಟ್ಕೊಂಡು ನಾವು ಮಾಡ್ತಿದ್ದೀವಿ. ದಯವಿಟ್ಟು ಇಂಥ ಕ್ಷೇತ್ರಗಳು ನಿಮ್ಮ ಅಕ್ಕಪಕ್ಕದಲ್ಲಿ ನಿಮ್ಮ ಸುತ್ತಮುತ್ತ ಇದ್ದರೆ ಅದ್ರ ಬಗ್ಗೆ ಆದಷ್ಟು ಗಮನ ಹರಿಸ್ತಾ ಇರಿ. ಯಾಕಂದರೆ ಒಮ್ಮೆ ಈ ಜಾಗದಲ್ಲಿರ್ತಕ್ಕಂಥ ಕಳೆನ ಕಳ್ಕೊಂಡ್ರೆ ಮತ್ತೆ ಆ ಜಾಗನ ಆ ಸುಸ್ಥಿತಿಗೆ ತರಲಿಕ್ಕೆ, ಆ ಇತಿಹಾಸನ ವಾಪಸ್ಸು ತೋರಿಸ್ಲಿಕ್ಕೆ ಸಾಕ್ಷಿ ಯಾವುದು ಇರೋದಿಲ್ಲ.
ವೀರಭದ್ರ ದೇವಸ್ಥಾನದ ಮುಂಭಾಗದಲ್ಲಿರ್ತಕ್ಕಂಥ ಈ ನಂದಿ ವಿಗ್ರಹ ಇವತ್ತು ಅನಾಥವಾಗಿ ಕೂತಿದೆ ಇಲ್ಲಿ. ನಿಜವಾಗ್ಲೂ ಬೇಜಾರಾಗುವಂಥ ವಿಚಾರ ವೀಕ್ಷಕರೇ. ನೋಡಿ
ನೋಡಿ ವೀಕ್ಷಕರೇ, ಇದು ಅರೋಡಿಲಿರ್ತಕ್ಕಂಥ ವೀರಭದ್ರೇಶ್ವರ ದೇವಸ್ಥಾನ. ಅರೋಡಿ ಅಂದರೆ ಇದು ಸಂಪೂರ್ಣ ಅರೋಡಿಗೆ ಸೇರಲ್ಲ, ಕೊಡಸೆ ಬ್ಯಾಕ್ ವಾಟ್ರಿಗೆ ಬರುತ್ತೆ. ಸಮೀಪದಲ್ಲಿರ್ತಕ್ಕಂಥ ಇದು ದೇವಸ್ಥಾನ ಕೊಡಸೆ ಗ್ರಾಮಕ್ಕೆ ಸೇರುತ್ತೆ. ಸೊ ಇಲ್ಲಿ ಈ ಕೃತ್ಯ ನಡೆದಿದೆ. ವೀಕ್ಷಕರೇ, ವಿಡಿಯೋ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ. ಬಾಯ್ ಬಾಯ್.